ಕಳೆದ 18 ವರ್ಷಗಳಿಂದ ದೀಪಾವಳಿಯ ಪ್ರಯುಕ್ತ ಗೂಡುದೀಪ ಸಂಗಮ ದೀಪಾವಳಿ ಸಂಭ್ರಮ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಬಂದಿದೆ. ಇದೇ ಬರುವ 1 ತಾರೀಕದಂದು ತೊಕ್ಕೊಟ್ಟು ಒಳಪೇಟೆಯ ಅಂಬೇಡ್ಕರ್ ಮೈದಾನದಲ್ಲಿ ಬಹಳ ವಿಜೃಂಭಣೆಯ ಗೂಡುದೀಪ ಸಂಗಮ ದೀಪಾವಳಿ ಸಂಭ್ರಮ ಕಾರ್ಯಕ್ರಮ ಜರುಗಲಿದೆ. ಆ ಪ್ರಯುಕ್ತ ಪ್ರಚಾರದ ದೃಷ್ಟಿಯಿಂದ ನಾವಿವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರಾದ ಸನ್ಮಾನ್ಯ ಜೀವನ್ ಕುಮಾರ್ ತೊಕ್ಕೊಟ್ಟಿದ್ದಾರೆ, ಅವರಿಗೆ ಆತ್ಮೀಯ ಸ್ವಾಗತವನ್ನು ನೀಡ್ತಾ ಇದ್ದೇನೆ. ಮುಖ್ಯವಾಗಿ ಪ್ರಚಾರವನ್ನು ನೀಡುವ ದೃಷ್ಟಿಯಲ್ಲಿ ನಮ್ಮ ಮಾಧ್ಯಮ ಮಿತ್ರರು ಕಳೆದ 17 ವರ್ಷಗಳಿಂದ ಕೂಡ ನಮ್ಮ ಪ್ರತಿಷ್ಠಾನಕ್ಕೆ ಬಹಳ ಸಹಾಯ ಸಹಕಾರ ನೀಡಿದ್ದಾರೆ. ಮುಖ್ಯವಾಗಿ ನಮ್ಮೆಲ್ಲ ಆತ್ಮೀಯ ಪತ್ರಿಕಾ ಮಾಧ್ಯಮ ಬಂಧುಗಳಾಗೂ ದೃಶ್ಯ ಮಾಧ್ಯಮ ಬಂಧುಗಳಿಗೆ ನಾನು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಪರವಾಗಿ ಮೊತ್ತ ಮೊದಲಿಗೆ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ನೀಡ್ತಾ ಇದ್ದೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಪ್ರತಿಷ್ಠಾನದ ಗೌರವ ಅಧ್ಯಕ್ಷರಾದ ಸನ್ಮಾನ್ಯ ರಾಕೇಶ್ ಬೈಪಾಸ್ ಉಪಸ್ಥಿತರಿದ್ದಾರೆ. ಅದೇ ರೀತಿ ಕೋಶಾಧಿಕಾರಿ ಹರೀಶ್ ಆಮ್ಲಮಗರು ಉಪಸ್ಥಿತರಿದ್ದಾರೆ. ಅದೇ ರೀತಿ ಈ ಒಂದು ಗೂಡುದೀಪ ಸಂಗಮ ದೀಪಾವಳಿ ಸಂಭ್ರಮದ ಪ್ರಧಾನ ಸಂಚಾಲಕರಾದ ಪ್ರಸಾದ್ ಮಡ್ಯಾರ್ ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿ ಉಪಸ್ಥಿತರಿದ್ದಾರೆ. ಅದೇ ರೀತಿ ಈ ಒಂದು ಗೂಡುದೀಪ ಸಂಗಮ ದೀಪಾವಳಿ ಸಂಭ್ರಮದ ಪ್ರಧಾನ ಕಾರ್ಯದರ್ಶಿಯಾದಂಥ ದೀಕ್ಷಿತ್ ನಿಸರ್ಗ ಕುಂಪಲ ಇವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ನಮ್ಮ ಪ್ರತಿಷ್ಠಾ ಅಧ್ಯಕ್ಷರಾದ ಜೀವನ್ ಕುಮಾರ್ ತೊಕ್ಕೊಟ್ಟು ಇವರು ನಡೆಸಲಿಕ್ಕಿದ್ದಾರೆ.
ರಾಣಿ ಅಬ್ಬಕ್ಕನ ಶೌರ್ಯ ಭೂಮಿಯಾಯಿನ ಉಳ್ಳಾಲ ಭಾಗಡು ಸುರುತ ಸರ್ತಿಗ್ ಬೊಲ್ಪುದ ಪರ್ಬ ದೀಪಾವಳಿ ಸಂಭ್ರಮದ ಗೂಡುದೀಪಲದ ಸಂಗಮದ ಮೂಲಕ ಆಚರಣೆ ಕನತಿನ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ತೊಕ್ಕೋಟು ಎಂದಿತ 17ನೇ ವರ್ಷದ ದೀಪಾವಳಿ ಸಂಭ್ರಮ ಗೂಡುದೀಪ ಸಂಗಮ ಗೂಡುದೀಪ ಸ್ಪರ್ಧಾ ಕಾರ್ಯಕ್ರಮ ನವೆಂಬರ್ 1 ತಾರೀಕಿಗೆ ಶನಿವಾರ ಬಯ್ಯ 5 ಗಂಟೆರ್ದು ತೊಕ್ಕೋಟು ಒಳಪೇಟೆದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಂಗಮಂದಿರಡು ನಡಪೆರೆ ಉಂಡು ಪಂಡದ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರು ಜೀವನ್ ಕುಮಾರ್ ತೊಕ್ಕೋಡು ತೆರಿಪಾದೆರು.
ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ತೊಕ್ಕೋಟು ಉಳ್ಳಾಲ ಈ ಒಂದು ಸಂಸ್ಥೆ ಕಳೆದ 18 ವರ್ಷದಿಂದ ಈ ಒಂದು ಉಳ್ಳಾಲದ ಕರಾವಳಿಯ ಈ ಭಾಗದಲ್ಲಿ ರಾಣಿ ಅಬ್ಬಕ್ಕನ ಒಂದು ಶೌರ್ಯ ಭೂಮಿಯಲ್ಲಿ ವಿವಿಧವಾಗಿರ್ತಕ್ಕಂಥ ಸಾಮಾಜಿಕ, ರಾಷ್ಟ್ರಚಿಂತನೆಯ, ಸಾಂಸ್ಕೃತಿಕ ಮತ್ತು ಪರಿಸರ ಕಾಳಜಿಯ ಕಾರ್ಯಕ್ರಮಗಳ ಮುಖಾಂತರವಾಗಿ ಜನಮನಗಳನ್ನು ಒಂದು ಜನರ ಮನಸ್ಸಿನಲ್ಲಿ ಒಂದು ಉತ್ತಮವಾದಂಥ ಸ್ಥಾನವನ್ನು ಪಡಲಿಕ್ಕೆ ನಮ್ಮೆಲ್ಲ ಕಾರ್ಯಕರ್ತರ ಒಂದು ನಮ್ಮೆಲ್ಲರ ಸದಸ್ಯರ ಒಂದು ಕೆಲಸದಿಂದ ಆಗಿದೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಿದ್ದೇನೆ.
ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ನಾವು ಸ್ಥಾಪನೆ ಮಾಡಿರುವಂಥ ಉದ್ದೇಶವೇ ರಾಷ್ಟ್ರದ ಸೇವೆ ಜೊತೆಗೆ ಸಾಮಾಜಿಕ ಸೇವೆ ನಮ್ಮ ಪ್ರಮುಖ ಆದ್ಯತೆ ಇರುವಂಥದ್ದು. ಆ ಮೂಲಕ ನಾವು ಪ್ರಥಮವಾಗಿ ನಮ್ಮ ಈ ಭಾಗದಲ್ಲಿ ಆ್ಯಂಬುಲೆನ್ಸ್ ಒಂದು ಯೋಜನೆಯನ್ನು ಕೂಡ ಕಳೆದ ಒಂದು 10 ವರ್ಷಗಳ ಕಾಲ ನಾವು ಅದನ್ನು ಈ ಭಾಗದಲ್ಲಿ ನೀಡಿದ್ದೇವೆ. ಅದರ ಕಾರ್ಯವನ್ನು, ಚಟುವಟಿಕೆಯನ್ನು ಕೂಡ ಮಾಡಿದ್ದೇವೆ. ಅದರ ಜೊತೆಗೆ ಉಳ್ಳಾಲದ ಈ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ ದೀಪಾವಳಿಯ ಒಂದು ಹಬ್ಬದಲ್ಲಿ ಆ ದೀಪಾವಳಿಯ ಸಂಭ್ರಮವನ್ನು ಈ ಭಾಗದ ಜನರು ಮತ್ತು ಸಾಂಸ್ಕೃತಿಕವಾಗಿ ನಮ್ಮನ್ನು ತೊಡಗಿಸಿಕೊಳ್ಬೇಕೆನ್ನುವಂಥ ನಿಟ್ಟಿನಲ್ಲಿ ಗೂಡುದೀಪ ಸ್ಪರ್ಧಾ ಕಾರ್ಯಕ್ರಮವನ್ನು ಕಳೆದ ಒಂದು 17 ವರ್ಷದಿಂದ, ಒಂದು ವರ್ಷ ನಮಗೆ ಮಾಡಲಿಕ್ಕೆ ಆಗಲಿಲ್ಲ. ಈ ವರ್ಷ 17ನೇ ವರ್ಷದ ಈ ಒಂದು ಗೂಡುದೀಪ ಸಂಗಮ, ದೀಪಾವಳಿ ಸಂಭ್ರಮ ಗೂಡುದೀಪ ಸಂಗಮ ಕಾರ್ಯಕ್ರಮ. ಈ ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತಿನ ಪತ್ರಿಕಾಗೋಷ್ಠಿ ನಾವು ಕರೆದಿದ್ದೇವೆ. ಮುಖ್ಯವಾಗಿ ಈ ಗೂಡುದೀಪ ಸ್ಪರ್ಧೆ 3 ವಿಭಾಗದಲ್ಲಿ ಈ ಸ್ಪರ್ಧೆ ನಡೀಲಿಕ್ಕಿದೆ. ಸಾಂಪ್ರದಾಯಿಕ, ಆಧುನಿಕ ಮತ್ತು ಪ್ರತಿಕೃತಿ 3 ವಿಭಾಗದಲ್ಲಿ ಸ್ಪರ್ಧೆಗಳು ನಡೀಲಿಕ್ಕಿದ್ದು, 3 ವಿಭಾಗಗಳಲ್ಲಿ ಕೂಡ ಪ್ರತ್ಯೇಕವಾಗಿ ಪ್ರಥಮ, ದ್ವಿತೀಯ, ತೃತೀಯ ಹೀಗೆ ನಗದು ಬಹುಮಾನ ಮತ್ತು ಟ್ರೋಫಿ ನೀಡಿ ವಿಜೇತರಿಗೆ ನೀಡಲಿಕ್ಕೆ ಇದ್ದೇವೆ. ಸಾಂಪ್ರದಾಯಿಕ ಗೂಡುದೀಪಗಳಿಗೆ ಪ್ರಥಮ 5,000 ರೂಪಾಯಿ ಮತ್ತು ದ್ವಿತೀಯ 3,000 ರೂಪಾಯಿ ಮತ್ತು ತೃತೀಯ 2,000 ರೂಪಾಯಿ. ಹಾಗೆ ಆಧುನಿಕ ಮತ್ತು ಪ್ರತಿಕೃತಿ ವಿಭಾಗಕ್ಕೆ ಪ್ರಥಮ 7,000 ರೂಪಾಯಿ, ದ್ವಿತೀಯ 5,000 ರೂಪಾಯಿ ಮತ್ತು ತೃತೀಯ 3,000 ರೂಪಾಯಿ. ಹಾಗೆ ಎಲ್ಲ ಗೂಡುದೀಪ ತಂದಿರುವಂಥ ಎಲ್ಲ ಸ್ಪರ್ಧಾಳುಗಳಿಗೆ ಸ್ಮರಣಿಕೆ ನೀಡಿ ಗೌರವಿಸಲಿದ್ದೇವೆ.
ಗೂಡುದೀಪ ಸ್ಪರ್ಧೆ ಸಾಂಪ್ರದಾಯಿಕ, ಆಧುನಿಕ ಬೊಕ್ಕ ಪ್ರತಿಕೃತಿ ವಿಭಾಗಡು ನಡಪೆರೆಯುತ್ತದೆ. ಮಾತಾ ವಿಭಾಗಡ್ಲ ಕ್ರಮವಾದ ಸುರುತ, ರಡ್ಡನೆ, ಮೂಜನೆ ಇನಾಮು, ನಗದು ಬೊಕ್ಕ ಟ್ರೋಫಿನ್ ಕೊರ್ಪುಂಡು. ಪಾಲ್ಪಡೆಯ ಮಾತೆರೆಗ್ಲ ಸ್ಮರಣಿಕೆ ಕೊರ್ದು ಗೌರವಿಸಾವ. ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಸಭೆಲೇಸನು ಉದಿಪನ ಮಲ್ಪೆರೆ ಉಲ್ಲೇರು. 2025ದ ಭಗತ್ ಸಿಂಗ್ ಸಾಧಕ ಪ್ರಶಸ್ತಿನ ಕಲಾಕ್ಷೇತ್ರದ ಸಾಧನೆ ಮಲ್ದಿನ ಉಳ್ಳಾಲ ಶ್ರೀ ಚೀರ್ಮ ಭಗವತಿ ಕ್ಷೇತ್ರದ ಪ್ರಧಾನ ಅರ್ಚಕರು ಮಂಜಪ್ಪ ಕಾರ್ನವರೆ ಕೊರ್ಪ. ಅಂಚನೆ ಬೇತೆ ಬೇತೆ ಕ್ಷೇತ್ರದ ಗಣ್ಯರು ಕಾರ್ಯಕ್ರಮದ ಮಲ್ಲಬಿನಿರಾದ ಪಾಲ್ಪಡೆಯರ ಉಲ್ಲೇರು. ಸಾಂಸ್ಕೃತಿಕ ಕಾರ್ಯಕ್ರಮವಾದ ಕುಡ್ಲದ ಪುಗ್ಗರ್ದದ ನೃತ್ಯ ತಂಡ ನೃತ್ಯಂ ಶಿವಂ ಡ್ಯಾನ್ಸ್ ಸ್ಟುಡಿಯೋ ವಾಮಂಚೂರು ಮೊಕ್ಲಿರ್ದು ನೃತ್ಯ ಸಂಭ್ರಮ ನಡಪೆರ ಉಂಡು ಪಂಡದ ಜೀವನ್ ಕುಮಾರ್ ತೊಕ್ಕೋಟು ವಿವರ ಕೊರಿಯರು.
ಅದರ ಜೊತೆಗೆ ಕಳೆದ ಒಂದು 10 ವರ್ಷದಿಂದ ನಾವು ಈ ಕಾರ್ಯಕ್ರಮದ ಜೊತೆಗೆ ಭಗತ್ ಸಿಂಗ್ ಸಾಧಕ ಪ್ರಶಸ್ತಿಯನ್ನು ಕೂಡ ನೀಡ್ಕೊಂಡು ಬಂದಿದ್ದೇವೆ. ಬೇರೆ ಬೇರೆ ಕ್ಷೇತ್ರದಲ್ಲಿ, ಸಾಮಾಜಿಕ ಆಗಿರ್ಬೋದು, ಕ್ರೀಡೆ, ಕಲೆ ಮತ್ತು ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ, ಸಾಧನೆಗೈದಂಥವರಿಗೆ ಆ ಒಂದು ಪ್ರಶಸ್ತಿಯನ್ನು ನೀಡಿಕೊಂಡು ಬಂದಿದ್ದೇವೆ. ಈ ವರ್ಷ ಕಲಾಕ್ಷೇತ್ರದಲ್ಲಿ ಬಹಳ ಒಂದು ಉತ್ತಮ ಸಾಧನೆಯನ್ನು ಮಾಡಿದಂಥವರು, ಬಹಳ ಸರಳ ಸಜ್ಜನಿಕೆ ವ್ಯಕ್ತಿತ್ವದ, ಹಾಗೆ ಧಾರ್ಮಿಕವಾಗಿ ಕೂಡ ಶ್ರೀ ಚೀರುಂಬ ಭಗವತಿ ಕ್ಷೇತ್ರದ ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ಮಂಜಪ್ಪ ಕಾರ್ನವರ್ ಇವರನ್ನು ಈ ಭಗತ್ ಸಿಂಗ್ ಸಾಧಕ ಪ್ರಶಸ್ತಿ ನೀಡಿ ನಾವು ಅವರಿಗೆ ಗೌರವಿಸಲಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಸಭಾ ಕಾರ್ಯಕ್ರಮದಲ್ಲಿ ಮಾನ್ಯ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಹಾಗೆ ನಮ್ಮ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರಾದಂಥ ಸತೀಶ್ ಕುಂಪಲ್ರವರು ಹಾಗೆ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಹಾಗೆ ಭಗತ್ ಸಿಂಗ್ ಸಾಧಕ ಪ್ರಶಸ್ತಿಯನ್ನು ಪ್ರದಾನ ಮಾಡಲಿಕ್ಕೆ ನಮ್ಮ ಶ್ರೀ ಉಮಾಮಹೇಶ್ವರಿ ದೇವಸ್ಥಾನದ ಆಡಳಿತ ಮುಕ್ತೇಶ್ವರಾಗಿರ್ತಕ್ಕಂಥ ಎ ಜೆ ಶೇಖರ್ ಅವರು ಮಾಡಲಿಕ್ಕಿದ್ದಾರೆ. ಅದರ ಜೊತೆಗೆ ಈ ಭಾಗದಲ್ಲಿ ನಮಗೆ ಸದಾ ಸಹಕಾರ ನೀಡುವಂಥ ಎಲ್ಲ ವಿವಿಧ ಕ್ಷೇತ್ರದ ಗಣ್ಯ ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮುಖ್ಯವಾಗಿ ನಮ್ಮ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಗೂಡುದೀಪ ಸ್ಪರ್ಧಾಳುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಹಾಗೆ ಜಿಲ್ಲೆಯ ಬೇರೆ ಬೇರೆ ಕಡೆಗಳಿಂದ ಈಗಾಗಲೇ ನಮ್ಮ ಪ್ರತಿ ವರ್ಷ ಕೂಡ ಗೂಡುದೀಪ ಸ್ಪರ್ಧಾಳುಗಳು ಬರ್ತಾ ಇದ್ದಾರೆ. ಹಾಗೆ ಈ ವರ್ಷ ಕೂಡ ಎಲ್ಲ ಕಡೆಯಿಂದ ಬರಬೇಕು, ಎಲ್ಲರೂ ಕೂಡ ಈ ಗೂಡುದೀಪ ಸ್ಪರ್ಧೆಯಲ್ಲಿ ಅವರು ಭಾಗವಹಿಸಬೇಕು. ಆ ಮೂಲಕ ಅವರ ಒಂದು ಕಲಾಕೃತಿಯನ್ನು ಜನಗಳನ್ನು ಪ್ರದರ್ಶನ ಮಾಡುವಂಥ ಕೆಲಸ ಆಗಬೇಕೆನ್ನೋ ನಿಟ್ಟಿನಲ್ಲಿ ಈ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಮೂಲಕ ನಾವು ವಿನಂತಿಯನ್ನು ಮಾಡ್ತಿದ್ದೇವೆ. ಹಾಗೆ ಈ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದ ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ನೃತ್ಯಂ ಶಿವಂ ಡ್ಯಾನ್ಸ್ ಸ್ಟುಡಿಯೋ ವಾಮಂಜೂರು ಮಂಗಳೂರು ಇವರು ಬಹಳ ಒಂದು ಪ್ರಖ್ಯಾತವಾಗಿರ್ತಕ್ಕಂಥ ನೃತ್ಯ ತಂಡ, ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲಿ ಅವರು ಬಹುಮಾನವನ್ನು ವಿಜೇತರಾಗಿರ್ತಕ್ಕಂಥ ಆ ತಂಡದಿಂದ ನೃತ್ಯ ಸಂಭ್ರಮ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಕೂಡ ತಾವೆಲ್ಲ ಎಲ್ಲ ನಮ್ಮ ಬಂಧುಗಳು, ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಕಲಾಭಿಮಾನಿಗಳು, ಎಲ್ಲ ನಮ್ಮ ನಾಗರಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಮತ್ತು ಯಶಸ್ವಿಗೊಳಿಸಬೇಕು ಎನ್ನುವಂಥ ಒಂದು ಪ್ರೀತಿಯ ಕರೆಯನ್ನು ಈ ಪತ್ರಿಕಾಗೋಷ್ಠಿಯ ಮೂಲಕ ಮಾಡ್ತಿದ್ದೇವೆ. ಸಾಧಕ ಅಂದರೆ ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿರಬೇಕು. ಕಲಾಕ್ಷೇತ್ರದಲ್ಲಿ ಅವರು ಮಾಡಿರ್ತಕ್ಕಂಥ ಸಾಧನೆಗಳು ಬಹಳ ಇದೆ. ಕಲೆ ಕಲೆ ಈ ವಿಭಾಗದಲ್ಲಿ ಅವರು ಮಾಡಿರುವಂಥ ಸೇವೆಯನ್ನು ಗುರುತಿಸಿಕೊಂಡು ನಾವು ನೀಡಿದ್ದೇವೆ. ಕಳೆದ ಬಾರಿ ಸಾಮಾಜಿಕ ಸೇವೆಯಲ್ಲಿ ಮಾಡಿದಂಥ ಶೀನಾ ಶೆಟ್ಟಿ ಅವರನ್ನು ಗುರುತಿಸಿದ್ವು. ಅದಕ್ಕೆ ಹಿಂದೆ ಇಂಚೆ ಕ್ರೀಡೆ, ಬೇರೆ ಬೇರೆ ಧಾರ್ಮಿಕವಾಗಿರ್ಬೋದು, ಸಾಮಾಜಿಕ, ಹೀಗೆ ಒಂದು ಕ್ಷೇತ್ರದಲ್ಲಿ ಅವರು ಮಾಡಿರ್ತಕ್ಕಂಥ ಸಾಧನೆಯನ್ನು ಗುರುತಿಸಿ ನಾವು ಈಗ ಕೇವಲ ಇವರನ್ನು ಮಾತ್ರ ಆಯ್ಕೆ ಮಾಡಿರುವಂಥದ್ದಲ್ಲ. ಸಭೆಯಲ್ಲಿ ಹಲವಾರು ಹೆಸರುಗಳು ಬಂದಿತ್ತು, ಸುಮಾರು ಒಂದು 7-8 ಹೆಸರುಗಳು ಬಂದಿತ್ತು. ಅದನ್ನೆಲ್ಲವನ್ನು ಎಲ್ಲರನ್ನ ನೋಡಿಕೊಂಡು ಒಂದು ಹೆಸರನ್ನು ನಾವು ಸೂಕ್ತವಾಗಿ, ಎಲ್ಲರೂ ಬಂದಿರುವಂಥ ಎಲ್ಲ ಹೆಸರುಗಳು ಕೂಡ ಸೂಕ್ತವಾಗಿತ್ತು. ಅಲ್ಲಿ ಇದರಲ್ಲಿ ಕಲೆ, ಈ ಬಾರಿ ಕಲೆಗೆ ಒಂದು ಆ ಕ್ಷೇತ್ರಕ್ಕೆ ಕೊಡಬೇಕೆನ್ನುವಂಥ ನಿಟ್ಟಿನಲ್ಲಿ ಕೊಟ್ಟಿದೆ.
ಹಾಗೂ ದೃಶ್ಯ ಮಾಧ್ಯಮದ ಎಲ್ಲ ಬಂಧುಗಳಿಗೂ ಕೂಡ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. Thank you.
ಗೌರವ ಅಧ್ಯಕ್ಷರು ರಾಕೇಶ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಗಣೇಶ್ ಕಾಪಿಕಾಡ್, ಕೋಶಾಧಿಕಾರಿ ಹರೀಶ್ ಅಂಬ್ಲಮೊಗರು, ಗೂಡುದೀಪ ಸ್ಪರ್ಧಾ ಸಮಿತಿ ಪ್ರಧಾನ ಸಂಚಾಲಕರು ಪ್ರಸಾದ್ ಕೊಂಡಾಣ, ಪ್ರಧಾನ ಕಾರ್ಯದರ್ಶಿ ದೀಕ್ಷಿತ್ ನಿಸರ್ಗ ಕುಂಪಲ ಸುದ್ದಿಗೋಷ್ಠಿಯೊಟ್ಟಿಗೆ ಇದ್ದಾರೆ.